5 ಲಕ್ಷಕ್ಕೆ ಯಾರು ಸರ್ ಸೈಟ್ ಕೊಡ್ತಾ ಇದ್ದಾರೆ? Durga Shree Ventures ಕೊಡ್ತಾ ಇದೆ. ಬನ್ನಿ ಸರ್. ರೋಡ್ ಪಕ್ಕ ಲೇಔಟ್ ಇರೋದ್ರಿಂದ 100% ಡೆವಲಪ್ಮೆಂಟ್ ಆಗುತ್ತೆ. ಎಲೆಕ್ಟ್ರಿಕ್, ತಾರು, ಸ್ಯಾನಿಟರಿ ಪ್ರತಿಯೊಂದು ಕೆಲಸ ಮಾಡಿ ಪೂರ್ತಿ ಡೆವಲಪ್ಮೆಂಟೇ ಬೇರೆ ಇರುತ್ತೆ ಸರ್. ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ. ನೀವು ಬ್ಯಾಂಕಲ್ಲಿ ಹಾಕಿದ್ರೆ 1%, 2% ಇಂಟ್ರೆಸ್ಟ್ ಕೊಡ್ತಾರೆ. 5 ಲಕ್ಷಕ್ಕೆ ಸೈಟ್ ಕೊಡ್ತಾ ಇದ್ದೀನಿ. ಅಷ್ಟು ಇಲ್ವಾ? 3 ಲಕ್ಷ ಇದೆಯಾ? ಬನ್ನಿ, ಇನ್ನೆರಡು ಲಕ್ಷ EMI ಮಾಡ್ಕೊಡೋಣ. ನಮ್ಮ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ 5 ಲಕ್ಷಕ್ಕೆ 10 ಲಕ್ಷ ಮಾಡೋದಂತೂ ಗ್ಯಾರಂಟಿ. ನಮಸ್ಕಾರ, ನನ್ನ ಹೆಸರು ವಿಕ್ರಮ್ ಅಂತ, Durga Shree Ventures ಇಂದ ಮಾತಾಡ್ತಾ ಇದ್ದೀನಿ. 5 ಲಕ್ಷಕ್ಕೆ ಬೆಂಗಳೂರು ಸುತ್ತಿದ್ರು ನಿಮ್ಗೆ ಸೈಟ್ ಸಿಗೋದಿಲ್ಲ. ಆದರೆ Durga Shree Ventures first time Dabaspete industrial ಟೌನಲ್ಲಿ ಒಂದು ಹೊಸದಾಗಿ ಮಾಡ್ತಾ ಇದ್ದೀವಿ. ದಾಬಾಸ್ಪೇಟೆಯಲ್ಲಿ ಎಂಪ್ಲಾಯೀಸ್ಗೆ ಅವ್ರ ಕನಸು ನೆನಸು ಮಾಡೋದಕ್ಕೆ ಫಸ್ಟ್ ಟೈಮ್ Durga Shree Ventures ಒಂದು ಹೊಸ ಲೇಔಟ್ನ ತಂದು ಲಾಂಚ್ ಮಾಡಿದ್ದೀವಿ. ದಾಬಾಸ್ಪೇಟೆ ಅವ್ರಿಗೆ ಅಲ್ಲ, ಬೆಂಗಳೂರವ್ರಿಗೂ ಇನ್ವೆಸ್ಟ್ಮೆಂಟ್ಗೆ ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ.
ಸರ್, ಪ್ರೀ ಲಾಂಚ್ ಅಂದ್ರೆ ಯಾವ ಥರ ಕೆಲಸ ಶುರು ಮಾಡಿದ್ರಿ ಈಗ?
ಸರ್ ನೋಡಿ, ಇವಾಗೆಲ್ಲ ಲೆವೆಲ್ ಮಾಡಿ ನೀವು ನೋಡ್ತಾ ಇರ್ಬೋದು, ಎಲ್ಲ ಚರಂಡಿ ಕೆಲಸ ನಡೀತಾ ಇದೆ. ಇನ್ನೊಂದು 2 ವಾರ ಬಿಟ್ಟರೆ ಹಿಂಗಿರಲ್ಲ. ಮಾರ್ಕಿಂಗು, ಪ್ರತಿಯೊಂದು ಸೈಟ್ ನಂಬರ್ಸು, ಎಲೆಕ್ಟ್ರಿಕ್, ತಾರು, ಸ್ಯಾನಿಟ್ರಿ ಪ್ರತಿಯೊಂದು ಕೆಲಸ ಮಾಡಿ ಪೂರ್ತಿ ಡೆವಲಪ್ಮೆಂಟೇ ಬೇರೆ ಇರುತ್ತೆ ಸರ್. ಸರ್, ಇದು ನ್ಯಾಷನಲ್ ಹೈವೇ NH 4 ಆಗಿರೋದ್ರಿಂದ ಕನೆಕ್ಟಿವಿಟಿ ತುಂಬ ಈಸಿಯಾಗಿ ಹೋಗ್ಬೋದು. ನಿಮ್ಮ ಸಿಗ್ನಲ್ ಫ್ರೀ ಆಗಿರುತ್ತೆ. ಮತ್ತು ನಿಮಗೆ ನೋಡಿ, ಇಲ್ಲಿಂದ 2.5 ಕಿಲೋಮೀಟ್ರಲ್ಲಿ ನಿಮಗೆ ತುಮಕೂರು ಹೈವೇ ಸಿಗುತ್ತೆ. ಹಾಗೆ ಕಾಲೇಜಸ್ ಇದೆ, ಹಾಸ್ಪಿಟಲ್ಸ್ ಇದೆ, ಕನೆಕ್ಟಿವಿಟಿ. ಈಗ ಹೊಸ ರಿಂಗ್ ರೋಡ್ ಆಗಿದೆ. ಈಗ ದಾಬಾಸ್ಪೇಟೆಯಿಂದ ಏರ್ಪೋರ್ಟ್ ರೋಡ್ಗೆ ಒಂದು ರಿಂಗ್ ರೋಡ್ ಆಗಿದೆ. ಜಸ್ಟ್ 30 ಮಿನಿಟ್ಸಲ್ಲಿ ನೀವು ಏರ್ಪೋರ್ಟ್ಗೆ ಹೋಗ್ತೀರಾ. ಹಾಗೆ ಮೈಸೂರು ರೋಡ್ಗೆ ಹೋಗ್ಬೋದು, ಮೈಸೂರಿಗೆ ಹೋಗ್ಬೋದು. ಪ್ರತಿಯೊಂದಕ್ಕೂ ಅನುಕೂಲ ಅಂತ ಹೇಳ್ತೀನಿ ಸರ್.
5 ಲಕ್ಷ ಬ್ಯಾಂಕಲ್ಲಿ ಇಡೋ ಬದಲು ಇಲ್ಲಿ ಬಂದು ಸೈಟ್ ತೊಗೊಂಡ್ರು ಅವ್ರಿಗೆ ಏನು ಬೆನಿಫಿಟ್ ಆಗುತ್ತೆ?
ಸರ್ ನೋಡಿ, ಈ ಸೀನಿಯರ್ ಸಿಟಿಸನ್ಸು ಒಂದಷ್ಟು ಕೂಡ ಹಾಕ್ಕೊಂಡು ಒಂದು 5 ಲಕ್ಷ 10 ಲಕ್ಷ ಇಟ್ಕೊಂಡಿರ್ತಾರೆ. ಅವ್ರಿಗೆ ನಾನು ದಯವಿಟ್ಟು ಹೇಳ್ತೀನಿ, ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ. ನೀವು ಬ್ಯಾಂಕಲ್ಲಿ ಹಾಕಿದ್ರೆ 1%, 2% ಇಂಟ್ರೆಸ್ಟ್ ಕೊಡ್ತಾರೆ. ಆದರೆ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ 2ರಿಂದ 3 ವರ್ಷಕ್ಕೆ ನಿಮ್ಗೆ ಡಬಲ್ ಆಗೋ ಚಾನ್ಸಸ್ ಇದೆ ಸರ್. ನೋಡಿ, ಇದೇ ರೋಡು, ಇದೇ ನಮ್ಮ ಲೇಔಟು. ನೀವು ನೋಡ್ತಾ ಇರ್ಬೋದು, ವರ್ಕು ತುಂಬ ಫಾಸ್ಟಾಗಿ ನಡೀತಾ ಇದೆ. ರೋಡ್ ಪಕ್ಕ ಲೇಔಟ್ ಇರೋದ್ರಿಂದ 100% ಡೆವಲಪ್ಮೆಂಟ್ ಆಗುತ್ತೆ. ಅದರಲ್ಲೂ ಇಷ್ಟು ಕಡಿಮೆ ಬಡ್ಜೆಟಲ್ಲಿ ಯಾರು ಸೈಟ್ ಕೊಡಲ್ಲ ಸರ್. ಬೆಂಗಳೂರಲ್ಲಿ ನೀವೆಲ್ಲೇ ಹುಡುಕಿ ಸರ್, 10 ಲಕ್ಷ 15 ಲಕ್ಷಕ್ಕೆ ಸೈಟ್ ಕಡಿಮೆ ಇಲ್ಲ ಸರ್. ನಾವು ಮಿಡ್ಲ್ ಕ್ಲಾಸ್ ಅವ್ರಿಗೆ ತಲುಪಿಸ್ಬೇಕಂತ 5 ಲಕ್ಷಕ್ಕೆ ಸೈಟ್ ಕೊಡ್ತಾ ಇದೀವಿ ಸರ್.
ಫುಲ್ ಕ್ಯಾಶ್ ಇರಲ್ಲ, ಲೋನ್ ಏನೋ ಮಾಡಿಸ್ಕೊಡ್ತೀರಾ?
ಸರ್, ಈಗ ಯಾರ ಹತ್ರನೂ ಒಂದು 50,000 1 ಲಕ್ಷ ಇಟ್ಕೊಂಡಿರ್ತಾರೆ, ಅವ್ರ ಸಿಬಿಲ್ ಸ್ಕೋರು ಪ್ರಾಬ್ಲಮ್ ಇರುತ್ತೆ. ಅಂಥವ್ರು ಬನ್ನಿ, ನಾವು ಅವ್ರಿಗೂ ಲೋನ್ ಮಾಡಿಸ್ಕೊಡ್ತೀವಿ ಸರ್.
ಅವ್ರಿಗೆ ಲೋನೇ ಆಗಲ್ಲ, ಅಂಥವ್ರಿಗೆ ಏನು ಬೆನಿಫಿಟ್ ಮಾಡ್ಕೊಡ್ತೀರಾ?
ಸರ್, ಈಗ ಏನಾಗಿದೆ, ಈ ಮಧ್ಯಮದ ವರ್ಗದವರು ಒಂದು 2 ಲಕ್ಷ 3 ಲಕ್ಷ ಇಟ್ಕೊಂಡಿರ್ತಾರೆ. ಅಂಥವರು ದಯಮಾಡಿ ನಮ್ಮ ಆಫೀಸ್ ಬನ್ನಿ. ನಾನು ಸರ್ ನನ್ನ ಹತ್ರ ಒಂದು 3 ಲಕ್ಷ ಇದೆ, ರಿಜಿಸ್ಟ್ರೇಷನ್ ಮಾಡಿಕೊಡಿ, ಮಿಕ್ಕಿದ್ದು ನನಗೊಂದು ಸ್ವಲ್ಪ ಕಾಲಾವಕಾಶ ಮಾಡಿಕೊಡಿ ಅಂದರೆ ಖಂಡಿತ ನಾನು ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡಿಕೊಟ್ಟು ಮಿಕ್ಕಿದ್ದ ಹಣಕ್ಕೆ 0% ಇಂಟ್ರೆಸ್ಟಲ್ಲಿ ನಿಮ್ಗೆ EMI ಮಾಡಿಕೊಡ್ತೀನಿ
ಈಗ ಸೈಟ್ ತೊಗೊಂಡು ಮನೆ ಕಟ್ಟಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅಂಥವ್ರಿಗೆ ಹೆಲ್ಪ್ ಮಾಡ್ತೀರಾ?
ಸರ್. ಖಂಡಿತ. ಈಗ ನಾವು ಹೊಸದಾಗಿ DSV villas homes ಅಂತ 20-30 ಬಂದ್ಬಿಟ್ಟು 20 ಲಕ್ಷಕ್ಕೆ 1 BHK ಕಟ್ಕೊಡ್ತಾ ಇದ್ದೀವಿ. 30-40ರಲ್ಲಿ 2 BHK 40 ಲಕ್ಷಕ್ಕೆ ಕಟ್ಕೊಡ್ತಾ ಇದ್ದೀವಿ. ನೀವೇನಾದರೂ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋದಕ್ಕೆ ನಮಗೆ ಇಲ್ಲಿ ಪ್ರಾಬ್ಲಮ್ ಆಗುತ್ತೆ ಸರ್, ನೀವೇ ಕಟ್ಕೊಡಿ ಅಂದರೆ ಖಂಡಿತ ಕಟ್ಟಿ ಕೀ ನಿಮ್ಮ ಕೈಗೆ ಕೊಡ್ತೀವಿ ಸರ್.
ಸರ್, ಈಗ ಪ್ರೈಸ್ ಎಷ್ಟಾಗುತ್ತೆ?
ಸರ್, ಫ್ರೀ ಲಾಂಚಿಂಗ್ ಆಫರ್ ಅಂದ್ಬಿಟ್ಟು 6,60,000 ಇರೋದು 20-30 5 ಲಕ್ಷಕ್ಕೆ ಕೊಡ್ತಾ ಇದ್ದೀವಿ. 13,20,000 ಇರೋದು 30-40 10 ಲಕ್ಷಕ್ಕೆ ಕೊಡ್ತಾ ಇದ್ದೀವಿ ಸರ್.
ಸೈಟ್ ನೋಡ್ಬೇಕಾದ್ರೆ ಪ್ರೋಸೆಸ್ ಆ ಥರ?
ಸರ್, ಅವರು ಕೆಳಗಡೆ ಬರ್ತಾ ಇರೋಂಥ ನಂಬರ್ಗೆ ಮಿಸ್ ಕಾಲ್ ಕೊಟ್ಟರೆ ಸಾಕು, ನಮ್ಮ ಟೆಲಿಕಾಲರ್ ಎಕ್ಸಿಕ್ಯೂಟಿವ್ ರಿಸೀವ್ ಮಾಡಿಕೊಂಡು ಅವ್ರಿಗೆ ಫ್ರೀ ಸೈಟ್ ವಿಸಿಟ್ ಮಾಡಿಸ್ಕೊಡ್ತಾರೆ. ಸೈಟ್ಸ್ ಏನಾದರೂ ಓಕೆ ಆಯ್ತಂದರೆ 10,000 ರೂಪಾಯಿ ಕೊಟ್ಟು ಬುಕ್ ಮಾಡಿಕೊಂಡ್ರೆ ಲೀಗಲ್ ಚೆಕ್ ಮಾಡಿಕೊಂಡು ಓಕೆ ಆಯ್ತಂದರೆ ಅಗ್ರಿಮೆಂಟ್ ಮಾಡ್ಕೋಬೋದು. ಇಲ್ಲ ಅಂದರೆ ಅವರು ಅಮೌಂಟ್ನ ರಿಟರ್ನ್ ಮಾಡ್ತೀವಿ.